ಏನ್ ಕೆಲಸ ಮಾಡ್ತೀರಾ?
ಮನೆ ಕೆಲಸ ಮಾಡ್ತಾ ಇದ್ದೀನಿ.
ಇಲ್ಲಿ ಮನೆ ಕೆಲಸ ಮಾಡ್ತೀರಾ?
ಕೊಡಲ್ಲ, ಮನೆ ಕೆಲಸ ಮಾಡೋರು ಕೂಡ ಕೊಡಲ್ಲ ಅಣ್ಣ.
ಹಾಂ ಹಾಂ ಹಾಂ
ಅವರು ಕೂಡ ಊಟ ಕೊಡಲ್ಲ ಒನ್ ಟೈಮ್.
ಹಾಂ ನೋಡಿ, ನೀವು ಮನೆ ಕೆಲ್ಸಕ್ಕೆ ಹೋಗ್ತೀರಾ, ಅಲ್ಲೂ ಊಟ ಕೊಡಲ್ಲ, ಆದ್ರೆ ಇಲ್ಲಿ ಫ್ರೀಯಾಗಿ ಕೊಡ್ತಾರೆ.
ಕೊಡಲ್ಲ. ಹ್ಞೂ, ಕೊಡ್ತಾರೆ.
ಇದು ನಿಮಗೆ ಒಂದು ಟೈಮ್ ಊಟ ಕಳ್ದಂಗೆ ಆಯ್ತದೆ.
ಕಳ್ದಾಗುತ್ತೆ ಅಣ್ಣ.
ಹ್ಞೂ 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 ಇದೇ ಹೊರಗಡೆ ಮಾಡಿದ್ದೀರಾ?
ಹೊರಗಡೆ ಮಾಡಿದ್ರೆ ಇದೇ ನಮ್ಮ ಅರ್ಧ ತಗೊಂಡು ತಿಂತೀವಿ ಅಂದ್ರೆ 20 ರೂಪಾಯಿ ಕೊಡಬೇಕು.
ಹಾಂ, 20-30 ರೂಪಾಯಿ ಉಳ್ದಂಗೆ ಆಯ್ತು.
ಹ್ಞೂ.
ಕೊಡ್ತಾ ಇರೋರ ಬಗ್ಗೆ ಏನಂತೀರಾ?
ಒಳ್ಳೆಯವ್ರು ಏನಿಲ್ಲ, ಅವ್ರು ಒಳ್ಳೆ ಊಟ ಕೊಡ್ತಾರೆ.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ಬೆಂಗಳೂರಿನ NR colony bus stop opposite ಇರುವಂಥ ಈ ನಂದಿನಿ ಹಾಲು ಮಾರಾಟ ಕೇಂದ್ರ. ನೋಡಿ, ಒಂದು ಹಾಲು ಪ್ಯಾಕೆಟ್ಗೆ 7 ರೂಪಾಯಿ 3 ರೂಪಾಯಿ ಲಾಭ ಸಿಕ್ಬೋದು. ಈ ಥರ ಹಾಲು ಮಾರುವಂಥ ಒಬ್ಬ ವ್ಯಕ್ತಿ ಮಧ್ಯಾಹ್ನ ಒಂದು 200ರಿಂದ 250 ಜನಕ್ಕೆ ಫ್ರೀಯಾಗಿ ಊಟವನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ತುಂಬ ಜನ ಕೂಲಿ ಕಾರ್ಮಿಕರು, ವ್ಯಾಪಾರಸ್ಥರು, ವಿದ್ಯಾರ್ಥಿಗಳು ಇಲ್ಲಿ ಕೊಡುವಂಥ ಊಟವನ್ನು ಎಷ್ಟು ಹೊಟ್ಟೆ ತುಂಬ ತಿಂದು ಹಸು ಅಂತ ಹೋಗ್ತಾ ಇದ್ದಾರೆ. ನೋಡಿ, ಈ ಥರ ಒಂದು ಚಿಕ್ಕ ಅಂಗಡಿ ಹಾಲು ಮಾರುವಂಥ ಇವರು ಊಟವನ್ನು ಕೊಡ್ತಾ ಇದ್ದಾರೆ. ಬನ್ನಿ, ಆ ಊಟ ಯಾವ ಕಾರಣ ಕೊಡ್ತಾ ಇದ್ದಾರೆ, ಎಷ್ಟು ಜನ ಕೊಡ್ತಾ ಇದ್ದಾರೆ ತಿಳಿಯೋಣ ಬನ್ನಿ. ಏನ ಮಧುಗೆ ಅವ್ನು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ ಅಂತಿದ್ದ ಮಧು, ಕೇಳಿದೆ ನಾನು. ಹಾಂ,
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ನಮಸ್ತೆ, ತಮ್ಮ ಹೆಸರು ಸರ್?
ಸತೀಶ್ ಉರಾಳ್ ಅಂತ.
ಸತೀಶ್ ಉರಾಳ್ ಅಡ್ಡ ಹೆಸರು ಸರ್ ಅದು?
ಉರಾಳ್. ಇಲ್ಲ ಇಲ್ಲ, ಸರ್ನೇಮ್ ಅದು.
ಸರ್ ನೇಮ್ ಅದ ಅಡ್ಡ ಹೆಸರು ಅಂತ ನಮ್ಮ ಕಡೆ. ಸರ್, ಇಲ್ಲಿ ಊಟ ಕೊಡ್ತಾ ಇದ್ದಾರೆ ಫ್ರೀಯಾಗಿ.
ಹೌದು.
ಇಲ್ಲಿ ಯಾವ ಏರಿಯಾ ಸರ್ ಊಟ ಕೊಡ್ತಾ ಇರೋದು?
ಇದು Basavanagudi NR colony.
NR colony bus stop opposite.
ಹೌದು ಹೌದು.
ಇಲ್ಲಿ ಒಂದು ಹಾಲು ಮಾರೋ ಹಾಲಿನ ಕೇಂದ್ರದಿಂದ ಊಟ ಕೊಡ್ತಾರೆ ಅಂತ ಕೇಳಿದ್ವಿ. ಸರ್, ಎಲ್ಲ ಕಡೆ ಬಿಸ್ನೆಸ್ ಮಾಡಬೇಕು, ದುಡ್ಡು ಮಾಡಬೇಕು ಅಂತ ಮಾಡ್ತಾರೆ. ಇಂಥ ಒಂದು ಚಿಕ್ಕ ಅಂಗಡಿಯಿಂದ ನೀವು ಆ ಊಟ ಕೊಡ್ತಾ ಯಾವ ಉದ್ದೇಶ ಕೊಡ್ತಾ ಇದ್ದೀರಾ ಸರ್?
ಇಲ್ಲ, ಇದು ನಮ್ಮ ಸ್ನೇಹಿತರು ಶಿವಕುಮಾರ್ ಅಂತ, ನಾನು ಅವರು ಕ್ಲಾಸ್ಮೇಟು.
ಹ್ಞೂ ಹ್ಞೂ
ಮಹಿಳಾ ಮಂಡಳಿ ಶಾಲೆಯಲ್ಲಿ ನಾವೆಲ್ಲ ಒಟ್ಟಿಗೆ ಓದಿದ್ದು.
ಹ್ಞೂ ಹ್ಞೂ
ಅವ್ರ ತಂದೆಯವರು ಇದನ್ನು ನಡೆಸ್ತಾ ಇದ್ರು ಹಾಲ್ಬೂತು, ಈಗ ಇವ್ರು ನಡೆಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಏನೋ ರಾಯರ ಅನುಗ್ರಹ, ಏನೋ ರಾಯರ ಏನೋ ಒಳ್ಳೆ ಅನ್ಕೊಂಡಿರ್ತಾರೆ, ಏನೋ ಒಂದು ಕೆಲಸ ರಾಯರ ಕಡೆಯಿಂದ ಆಗಿರುತ್ತೆ, ರಾಯರೇ ಪ್ರೇರಣೆ ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ಪ್ರತಿ ಗುರುವಾರ ಕೊಡೋದು ತುಂಬ ಜನಕ್ಕೆ ಒಳ್ಳೇದಾಗ್ತಾ ಇದೆ. ಇಲ್ಲಿ ಸ್ವಲ್ಪ ನಮ್ಮ ಕಾಲೋನಿನಲ್ಲಿ ತರಕಾರಿ ಮಾರೋರು ಅವರು ಇವರೆಲ್ಲ ಸ್ವಲ್ಪ ಜಾಸ್ತಿ ಇದ್ದಾರೆ, ಬಡವರೆಲ್ಲ, ಬಡವರು ಮಧ್ಯಮ ವರ್ಗದವರು ಎಲ್ಲ ತುಂಬ ಒಳ್ಳೇದಾಗ್ತಾ ಇದೆ.
ಹ್ಞೂ ಎಷ್ಟು ಗಂಟೆಯಿಂದ ಊಟ ಕೊಡ್ತೀರಾ ಸರ್ ಇದು?
ಈಗ 1 ಗಂಟೆಯಿಂದ 1:30,
1 ಗಂಟೆಯಿಂದ 1:30. ಪ್ರತಿ ಎಷ್ಟು ಜನ ಊಟ ಮಾಡ್ತಾರೆ ಸರ್?
ಒಂದು 200-250 ಜನ ಊಟ ಮಾಡ್ತಾರೆ.
200-250 ಜನ. ಏನೇನು ಊಟ ಕೊಡ್ತೀರಾ ಸರ್?
ಈಗ ದಿನ ಒಂದು ರೈಸ್ ಬಾತ್ ಕೊಡ್ತಾರೆ.
Rice bath change ಆಗ್ತಾ ಇರುತ್ತೆ ಪ್ರತಿ ಸಾರಿ, ಪ್ರತಿ ವಾರನೂ.
Rice bath daily ಒಂದು ರೈಸ್ ಬಾತ್ ಪ್ರತಿ ವಾರನೂ ಚೇಂಜ್ ಮಾಡ್ತಾರೆ. ಪ್ರತಿ ವಾರ ಚೇಂಜ್.
ಯಾವ್ಯಾವ ಕೊಡ್ತೀರಾ ಸರ್ ಇದು? ಪ್ರತಿದಿನ ಇರುತ್ತಾ ಅಥವಾ ವಾರನ ಸರ್?
ಇಲ್ಲ ಇಲ್ಲ, ವಾರಕ್ಕೆ ಒಂದೇ ದಿನ, ಗುರುವಾರ ಮಾತ್ರ ಕೊಡ್ತಾರೆ.
ಗುರುವಾರ ಮಾತ್ರ.
ಗುರುವಾರ ಮಾತ್ರ ಕೊಡ್ತಾರೆ.
ಸರ್, ಇದು ಈ ಊಟ ಪ್ರತಿ ಊಟ ಕೊಡ್ತಾ ಇದ್ದಿಲ್ಲ ಸರ್, ಇದು ಯಾವಾಗಿಂದ ಪ್ರಾರಂಭ ಆಯ್ತು ಸರ್ ಇದು?
ಸರ್, ಇದು ಒಂದು ವರ್ಷದಿಂದ ಪ್ರಾರಂಭ ಮಾಡಿರೋದು.
ಒಂದು ವರ್ಷದಿಂದ ಪ್ರತಿ ವಾರ ವಾರ ಕೊಡ್ತಾ ಇದ್ದೀರಾ?
ಹೌದು ಹೌದು ಹೌದು
ಪ್ರತಿ ವಾರ ವಾರ ಇದು ಮಿಸ್ ಆಗಲ್ಲ ಸರ್ ಇದು?
ಹೌದು, ಎಲ್ಲೂ ಮಿಸ್.
ಹಾಂ ಹಾಂ ಸರ್, ಈಗ ಎಷ್ಟೋ ಜನ ಇರುವಂತವರೇ ಕೊಡೋದಿಲ್ಲ, ಆದ್ರೆ ಇಲ್ಲೊಂದು ಹಾಲನ್ನ ಅಂಗಡಿ ಇಟ್ಕೊಂಡು ಅದ್ರಲ್ಲಿ ಕೊಡ್ತಾ ಇದ್ದೀರಾ, ಬರೋ ಲಾಭದಲ್ಲಿ ಕೊಡ್ತಾ ಇದ್ದೀರಾ ಅಥವಾ ಯಾವ ಕಾರಣದಿಂದ ಕೊಡ್ತಾ ಇದ್ದೀರಾ?
ನಮ್ಗೆ ಲಾಭ ದೃಷ್ಟಿ ಅಂತಂತಲ್ಲ, ಏನಂದ್ರೆ ಇವಾಗ ಈಗ ನಮ್ಮ ಹಿರಿಯರು ಏನ್ ಹೇಳಿದ್ದಾರೆ, ಅನ್ನದಾನ ಶ್ರೇಷ್ಠ.
ಹೌದೌದು, ಪೂರ್ವಜರ ಕಾಲದಿಂದ.
ನಮ್ಮ ಸಿದ್ಧಗಂಗಾ ಶ್ರೀಗಳು ಏನ್ ಹೇಳಿದ್ದಾರೆ, ದೊಡ್ಡ ದೊಡ್ಡವರು ನಾವು ಪ್ರೇರಣೆ ತಗೋಬೇಕು.
ಹಾ, ಒಳ್ಳೆ ಮಾತು ಹೇಳಿದ್ರು. ಹ್ಮ್ ಹ್ಮ್
ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಏನ್ ಹೇಳಿದ್ದಾರೆ, ವಿದ್ಯಾದಾನ ಹೇಳಿದ್ದಾರೆ.
Wow, super sir.
ಆ ದಾದಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ದಾರೆ, ಒಬ್ಬೊಬ್ಬ ನಮ್ಮ ನಾಯಕರು ಒಂದೊಂದು ನಮಗೆ ಮಾದರಿಯಾಗಿ ಕೊಟ್ಟಿದ್ದಾರೆ.
Wow, super sir.
ಇದೇ ತರ ನಮಗೆ ಒಂದು ರಾಯರ ಅನುಗ್ರಹ ಇದೆ. ರಾಯರ ಅನುಗ್ರಹದಿಂದ ಇವರು ಒಂದು ಒಳ್ಳೆ ಕೆಲಸ ನಡೀತಾ ಇದೆ.
ಅಂದ್ರೆ ಅನ್ನ ಶಿಕ್ಷಣ ಅನ್ನೋದು ಮನುಷ್ಯನಿಗೆ ಅತಿ ಮುಖ್ಯವಾದ.
ಖಂಡಿತ ಖಂಡಿತ
ಹಂಗಾಗಿ ನೀವು ಇತ್ತ ಮಹನೀಯರನ್ನೆಲ್ಲ ಉದಾಹರಣೆ ಕೊಟ್ರಿ.
ಖಂಡಿತ ಸರ್.
ಹ್ಮ್ ಹ್ಮ್
ಇದಕ್ಕೆ ನಾವು ವಾಜಪೇಯಿ ಅವ್ರನ್ನ ತಗೊಂಬೋದು. ವಾಜಪೇಯಿ ಅವ್ರು ಏನ್ ಹೇಳಿದ್ದಾರೆ, ಮತ್ತೆ ಏನು ಫ್ರೀಯಾಗಿ ಕೊಡ್ಬೇಕು ಅಂತ ಹೇಳಿದ್ದಾರೆ, ಕಾನೂನು, ಶಿಕ್ಷಣ.
ಖಂಡಿತ ಸರ್. ಅನ್ನ, ಹ್ಮ್ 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 ಹ್ಮ್
ಒಬ್ಬೊಬ್ಬರ ಹತ್ರ ನಾವು ಒಂದೊಂದು ವಿಷಯ ತಗೊಂಡಾಗ ಅನ್ನದಾನ ಅನ್ನೋದು ಶ್ರೇಷ್ಠ ದಾನ.
ಹ್ಮ್ ಹ್ಮ್
ನಾವು ಪ್ರತಿಯೊಬ್ಬರು ದೊಡ್ಡವ್ರನ್ನ ನಾವು ಮಾದರಿಯಾಗಿ ತಗೊಂಡೇಬೇಕಲ್ಲ ಸರ್.
ಹೌದೌದು.
ಇವತ್ತಿನ ಸಮಾಜದಲ್ಲಿ ಎಲ್ಲರೂ ಮಹನೀಯರು ಏನಿದ್ದಾರೆ, ಒಬ್ಬೊಬ್ಬರ ಹತ್ರ ಒಂದೊಂದು ಗುಣಗಳನ್ನ ತಗೊಂಡು ನಾವು ಒಬ್ಬೊಬ್ಬರು ಅವ್ರವ್ರ ಕೈಲಾದಂಥದ್ದು ಸಹಾಯ ಮಾಡ್ತಾರೆ.
ಅಂದ್ರೆ ಈ ಹೌದು.
ಇವತ್ತು ಇವರು ಅನುದಾನ ಮಾಡ್ತಾ ಇದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ವಿದ್ಯಾದಾನ ಮಾಡಿದ್ರು. ತರ
ಅಂದ್ರೆ ಇರೋರು ಇಲ್ದೇ ಇರುವಂತವ್ರಿಗೆ ಕೊಡ್ಬೇಕು ಅನ್ನೋದು.
ಖಂಡಿತ ಕೊಡ್ಬೇಕು ಸರ್.
ಹಾ ಹಾ ಆ ದೃಷ್ಟಿಯಿಂದ ಈಗ ನೀವು ಕೊಡ್ತಾ ಇದ್ರಿ ಸರ್, ಲೈನ್ ಅಲ್ಲಿ ಇರೋರು ಇದ್ರು, ಇಲ್ದೇ ಇರೋರು ನಿಂತಿದ್ರು.
ಹೌದೌದು,
ನೀವು ಯಾರೇ ಬಂದ್ ಕೈ ನೀಡಿದ್ರು ಊಟ ಕೊಡ್ತಾ ಇದ್ರಿ.
ಅದು ಅದಕ್ಕೆ ಅನ್ನಕ್ಕೆ ಏನ್ ಭೇದ ಏನಿಲ್ವಲ್ಲ ಸರ್.
ಹೌದು.
ಖುಷಿ ಯಾರು ಬೇಕಾದ್ರೆ ತಿನ್ಬೋದು.
ಹ್ಮ್ ಹ್ಮ್
ಇದೇ ತರ ಕೋವಿಡ್ ಸಮಯದಲ್ಲೂ ಸಹ ಇವರು ಸಹಾಯ ತುಂಬಾ ಜನ NR colony bus stand ಅಲ್ಲಿ ಕೋವಿಡ್ ಟೈಮಲ್ಲೂ ತುಂಬಾ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್ ಮಾಡಿದ್ದೀರಾ.
ತುಂಬಾ ಲಕ್ಷಾಂತರ ಜನ ಕೊಟ್ಟಿದೀವಿ ಅಂತ.
ಅನ್ನದಾನ ಆ ಟೈಮಲ್ಲಿ ಲಕ್ಷಾಂತರ ಜನ ಕೊಟ್ಟಿದ್ದೀರಾ.
ಹೌದೌದು
ಅವಾಗಿಂದ ನೀವು ನಡ್ಸ್ಕೊಂಡೇ ಬಂದಿದ್ದೀರಾ ಸರ್.
ಹೌದೌದು.
ಈಗ ಅನ್ನದಾನ ಮಾಡೋದ್ರಿಂದ ನಿಮ್ಗೆ ಯಾವತ್ತೂ ಕೂಡ ನಮಗ್ ಲಾಸ್ ಆಗುತ್ತೆ, ಯಾಕೆ ಕೊಡ್ಬೇಕು ಅಂತ ಆ ಮನಸ್ಥಿತಿ ಬರ್ಲೇ ಇಲ್ವಾ?
ಲಾಸು ಅನ್ನೋ ಪದನೇ ಬರಲ್ಲ ಇದರಲ್ಲಿ. ನಮ್ ಖುಷಿಗೆ, ನಮ್ಮ ಮನಸ್ತೃಪ್ತಿಗೆ ರಾಯರು ಪ್ರೇರಣೆ ಮಾಡಿದ್ದಾರೆ, ಕೊಡ್ತಾ ಇದೀವಿ.
ಹಾ, ನಿಮ್ಮ ರಾಯರ ಒಂದು ವಾರದ ದಿನ ಮಾತ್ರ ಇದು ಕೊಡ್ತೀರಾ ಸರ್?
ಖಂಡಿತ ಖಂಡಿತ ಹೌದು, ರಾಯರ ದಿನ ಮಾತ್ರ ಕೊಡ್ತೀವಿ.
ಎಲ್ರು ಕೂಡ ನಿಮ್ ತರ ಹೆಂಗಾಗಿರೋರು ಮೋಜು ಮಸ್ತಿ ಮಾಡ್ಬೇಕು, ಏನೋ ತೋರ್ಕೊಂಡ್ ಮಾಡ್ಕೊಳ್ಳೋಕೋಸ್ಕರ ಮಾಡ್ತಾರೆ. ನೀವು ನೋಡಿದ್ರೆ ಈ ತರ ಅನ್ನದಾನ ಮಾಡ್ತಾ ಇದ್ದೀರಾ.
ಈಗ ಸಮಾಜ ಅಂದ್ಮೇಲೆ ಎಲ್ರು ಒಂದೇ ತರ ಇರಲ್ವಲ್ಲ ಸರ್, ಅಲ್ವಾ?
ಹ್ಮ್ ಹ್ಮ್
ಒಬ್ಬೊಬ್ರಿಗೆ ಒಂದೊಂದ್ ತರ ಇರ್ತಾರೆ. ನಾವ್ ಈ ರೀತಿ ಇದೀವಿ,
ಹಾ ಹ್ಮ್ ನಾವೊಂಥರ ವಿಶೇಷವಾಗಿದ್ದೀವಿ ಅಂತ ಸರ್.
ನಾವು ವಿಶೇಷವಾಗಿರ್ಬೇಕು.
ಈಗ ಎಷ್ಟೋ ಜನ ಲೈನಲ್ಲಿ ನಿಂತ್ಕೊಂಡು ಊಟಕ್ಕೆ ಬಂದಿರ್ತಾರೆ. ಆ ಊಟ ತಕೊಂಡು ಅವ್ರು ತಿಂದಾಗ ಅವ್ರ ಕಣ್ಣಲ್ಲಿ ನೀವು ಒಂದೊಂದು ಒಂದು ಆನಂದ ಬಾಷ್ಪನೋ ಅಥವಾ ಹೊಟ್ಟೆ ತುಂಬದ ಬಾಷ್ಪನ ನೋಡ್ತೀರಾ. ಅದು ನೋಡಿದಾಗ ನಿಮ್ಗೆ ಎಷ್ಟು ತೃಪ್ತಿ ಆಗುತ್ತೆ ಸರ್?
ಸಮಾಧಾನ ಒಂಥರ, ಏನೋ ಮಾಡಿದೀವಿ ಅನ್ನೋದೊಂದು ಸಮಾಧಾನ.
ಹೌದು, ಇದನ್ನ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ, ತೋರ್ಸ್ಕೊಳಕ್ ಆಗಲ್ಲ.
ಅದನ್ನ ಹೇಳಬಾರ್ದಲ್ಲ ಸರ್. ಈಗ ಪುನೀತ್ ರಾಜ್ಕುಮಾರ್ ಅವರು ಲಕ್ಷಾಂತರ ಜನಕ್ಕೆ ವಿದ್ಯಾದಾನ ಮಾಡಿದ್ರು.
ಹೌದು.
ಯಾವತ್ತೂ ಒಂದಿನ ಎಲ್ಲೂ ಹೇಳ್ಕೊಡ್ಲಿಲ್ವಲ್ಲ, ಗೊತ್ತೇ ಆಗ್ಲಿಲ್ಲ.
ನೋಡಿ, ಅವ್ರು ಬದುಕಿರೋರ್ಗು ಗೊತ್ತೇ ಆಗಿರ್ಲಿಲ್ಲ,
ಸಿದ್ಧಗಂಗಾ ಶ್ರೀಗಳು ಪ್ರತಿ ಕಣ್ಣು ಮುಂದೆನೆ ಮಾಡ್ತಾನೆ ಇದ್ದಾರೆ.
ಕಣ್ಮುಂದೆನೆ ಮಾಡಿದ್ರು.
ಇನ್ನೂ 50 ವರ್ಷ ಆದ್ರೂ ನಡೀತಾನೆ ಇರುತ್ತೆ.
ಅದನ್ನ ಮಾದರಿಯಾಗಿ ಎಷ್ಟೋ ಜನ ಈಗ ನೀವು ಒಬ್ರು ಮಾಡ್ತಾ ಇರೋದ್ರ.
ಹಾ, ಖಂಡಿತ ಖಂಡಿತ.
ಹ್ಮ್
ನಾವು ಇವರೆಲ್ಲರನ್ನೂ ಮಾದರಿಯಾಗಿ ಇಟ್ಕೊಂಡೇ ನಾವು ಮಾಡ್ತಾ ಇರೋದು ಸಮಾಜಕ್ಕಾಗಿ.
ಹ್ಮ್ ಹ್ಮ್ ಹಿಂದೆ ಪೂರ್ವಜರ ಕಾಲದಲ್ಲಿ ಹಬ್ಬ ಹರಿದಿನ ಈ ತರ ಕೆಲವೊಂದು ಸಂದರ್ಭಗಳಲ್ಲಿ ಮಾಡಿ ಜನಗಳಲ್ಲಿರುವಂತ ವೈಮನಸ್ಗಳನ್ನ ಹೋಗ್ಲಾಡ್ಸಿ ಈ ಅನ್ನದ ಒಂದು ತಗೊಳ್ಳೋ ಮುಖಾಂತರ ನಡೆಸ್ತಾ ಇದ್ರು. ಆದ್ರೆ ಇವತ್ತು ಜನಗಳಲ್ಲಿ ಬರೀ ಸಂಘರ್ಷ, ಹಣ, ಅದೇ ಒಂದು ಜಾಸ್ತಿ ಆಗ್ಬಿಟ್ಟೈತೆ. ಆದ್ರೆ ಈ ತರದ ಒಂದು ದಾನ ಮಾಡ್ಬೇಕು ಅನ್ನೋ ಒಂದು ಮನೋವೃತ್ತಿನೇ ಬರ್ತಾ ಇಲ್ಲ. ಇರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಇದು?
ನಾವೇನೋ ಮಾದರಿಯಾಗಿ ತಗೊಂಡಿದೀವಿ ದೊಡ್ಡವರು, ಹಿರಿಯರು, ನೀವೆಲ್ರೂ ಅದನ್ನ ಬಳಸ್ಕೊಳ್ಳಿ. ಅವರ ಕೆಲವ್ರ ಹತ್ರ ಒಂದೊಂದು ಗುಣ ಇದೆ, ಆ ಗುಣದಲ್ಲಿ ನಿಮ್ಗೇನ್ ಇಷ್ಟ ಆಗುತ್ತೆ ಅದನ್ನ ತಗೊಂಡು ಸಮಾಜಕ್ಕೆ ನಮ್ ಕೈಲಿ ಆದಷ್ಟು ಸಹಾಯ ಮಾಡಿ ಅಂತ ನಾನು ಕೇಳ್ಕೊಂತೀನಿ. ಅಟ್ಲೀಸ್ಟ್ ಕಡೆ ಪಕ್ಷ ಒಂದು 10 ರೂಪಾಯಿನಾದ್ರು ದಾನ ಮಾಡಿ.
10 ರೂಪಾಯಿನಾದ್ರು.
ಈಗ ಕೆಲವು ಸರಿ ಹೇಳ್ತಾರೆ, ನೀವು ದಾನ ಮಾಡೋದನ್ನ ತೋರ್ಸ್ಕೊಂಬೇಡಿ ಅಂತಾರೆ. ಆದ್ರೆ ಕೆಲವು ಟೈಮಲ್ಲಿ ನಾವು ತೋರ್ಸ್ಕೊಬೇಕಾಗ್ತದೆ.
ಇಲ್ಲ,
ಯಾಕಂದ್ರೆ ಅಟ್ಲೀಸ್ಟ್ ಯಾರಾದ್ರೂ ಒಬ್ರು ನಮ್ಮನ್ನ ನೋಡಿ ಒಬ್ಬ ಬದಲಾವಣೆ ಆಗ್ಬಹುದೇನೋ ಅನ್ನೋದು ಕೆಲವು ವಿಚಾರ ಇರ್ತದೆ.
ಹಾ, ಅದು ಸರ್ ನಿಜ, ಒಳ್ಳೆ ಮಾತು. ಹ್ಮ್ ಹ್ಮ್
ಹಂಗನ್ಬಿಟ್ಟು ಎಲ್ಲದನ್ನು ಮಾಡಿ ಅಂತ ನಾನು ಹೇಳಲ್ಲ. ಪುನೀತ್ ಅವ್ರ ಪಾಪ ತೋರ್ಸ್ಕೊಂಡೇ ಇಲ್ಲ.
ಹ್ಮ್
ಆದ್ರೆ ಅದನ್ನ ನೋಡಿದವರು ಜನ ಬಂದ್ರು, ಅವ್ರು ನೋಡಕ್ಕೆ ಯಾರ್ಯಾರು ಅವ್ರ ಹತ್ರ ಸಹಾಯ ಪಡೆದಿದ್ರು ಅವರೆಲ್ಲ ಬಂದ್ರು.
ಹೌದು. ಹ್ಮ್ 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 ಹ್ಮ್
ಆತರ ಈಗ ನಾವು ಸಿದ್ಧಗಂಗಾ ಶ್ರೀಗಳು ನೋಡ್ತಾನೆ ಇರ್ತೀವಲ್ಲ, ಆತರ ಕೆಲವು ವಿಚಾರಗಳನ್ನ ನಾವು ಸಮಾಜಕ್ಕೆ ತೋರಿಸ್ಬೇಕಾಗತ್ತೆ. ಯಾಕಂದ್ರೆ ನಮ್ಮಿಂದ ಯಾರಾದ್ರೂ ಇನ್ನೊಬ್ಬ ಇಬ್ರು ಬದಲಾವಣೆ ಆದ್ರೆ ಸಮಾಜಕ್ಕೆ ಏನೋ ಸಹಾಯ ಆಗುತ್ತೆ ಅನ್ನೋ ದೃಷ್ಟಿಯಿಂದ.
ಹ್ಮ್ ಸರ್, ನೀವು ತೋರ್ಸ್ಕೊಳ್ಳೋದಾಗಿದ್ರೆ ಒಂದು ವರ್ಷದಿಂದ ಸ್ಥಾನ ಉಳ್ಕತಾ ಇರ್ಲಿಲ್ಲ.
ಖಂಡಿತ.
ಅದೇ 4 ದಿನದ ಆಟ ಅಷ್ಟೇನೆ.
ಹೌದು ಹೌದು ಹೌದು
ನೀವು ಒಂದು ವರ್ಷದಿಂದ ನಿರಂತರವಾಗಿ ಕೊಡ್ತಾ ಇದೀರಾ ಅಂತಂದ್ರೆ, ಆಮೇಲೆ ವಾರ ವಾರ ಜನ ಜಾಸ್ತಿನೇ ಆಗ್ತಾ ಇದಾರೆ ಅಂತ ಕೇಳ್ಪಟ್ವಿ ಸರ್.
ಹೌದು ಹೌದು. ಜನ ಜಾಸ್ತಿನೇ ಆಗ್ತಾ ಇದೆ, ಖಂಡಿತ ಹೊಂದಿಸ್ತಾ ಇದೀವಿ ಸರ್.
ಎಲ್ಲರಿಗೂ ಹೊಂದಿಸ್ತಾ ಇದ್ದೀರಾ ಸರ್ ಊಟ? ಸರ್, ಈ ಊಟ ಕೊಡ್ತಾ ಇದ್ದೀರಾ, ಕೆಲವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಎಲ್ಲೆಲ್ಲ ತಗೊಂಡ್ಬಿಟ್ಟು ಕೊಟ್ಬಿಡ್ತಾರೆ. ಈ ಊಟ ಅಂದ್ರೆ ಕ್ವಾಲಿಟಿಯಾಗಿ ಕೊಡ್ತಾ ಇದ್ದೀರಾ?
ನೀವೇ ನೋಡಿ,
ಇವತ್ ನೋಡಿದ್ವಿ ಬಿಸಿ ಬಿಸಿ ತರಕಾರಿ, ರೈಸ್ ಬಾತ್ ಅಂದ್ರೆ ಒಂಥರ ಬೇಜಾರಾಗುತ್ತೆ. ಆದ್ರೆ ಇಲ್ಲಿ ತಿನ್ಬೇಕು ಅನ್ನೋಷ್ಟು ಖುಷಿ ಆಗ್ತಿದೆ.
ನಿಮಗೆ ಹೋಟ್ಲಲ್ಲೂ ಸಹ ಈ ತರ ಟೇಸ್ಟ್ ಸಿಗಲ್ಲ.
ಇದನ್ನ ಎಲ್ಲಿಂದ ತಯಾರು ಮಾಡ್ತಾ ಇರ್ತೀರಾ ಸರ್?
ನಾವೇ ಮಾಡಿಸ್ಬಿಟ್ಟು ಸರ್.
ಸಪ್ರೇಟ್ ಇದಕ್ಕೆ ಮಾಡಿಸ್ತೀವಿ. ಹಾ ಹಾ. ಅಂದ್ರೆ ಇದು ನೀವು ರಾಯರ ಪ್ರಸಾದ ಅಂತ ಹೇಳಿ ಜನಗಳು ಕೊಡೋದ್ರಿಂದ ಉತ್ಕೃಷ್ಟವಾಗಿ ಕೊಡ್ತೀರಾ. ಇದಕ್ಕೆ ಇದು ಯಾವಾಗಿಂದ ಯಾವ ಕಾರಣಕ್ಕೆ ಕೊಡ್ಬೇಕು ಅಂತ ಪ್ರಾರಂಭ ಆಯ್ತು ಸರ್ ಇದು? ಕೆಲವ್ರು ಹೇಳ್ತಾರೆ ಏನೋ ದೈವ ದೃಷ್ಟಿ ಆಯ್ತು, ಏನೋ ಹರಕೆ ಮಾಡ್ಕೊಂಡಿದ್ವಿ ಹಂಗೆ ಹಿಂಗೆ ಅಂತಾರೆ.
ಇಲ್ಲ.
ಆ ತರನ ಅಥವಾ ಸುಮ್ನೆ? ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಆನಂದ್ ಅಂತ ಸರ್.
ತಾವು ಏನ್ ಕೆಲಸ ಮಾಡ್ತೀರಾ?
ಸರ್, BMS ಕಾಲೇಜಲ್ಲಿ ಅಟೆಂಡರ್ ಕೆಲಸ ಮಾಡ್ತೀನಿ.
ಓ, ಕಾಲೇಜಲ್ಲಿ ಅಟೆಂಡರ್ ಕೆಲಸ ಮಾಡ್ತೀರಾ?
ಹೌದು ಸರ್.
ಊಟ ಟೈಮಲ್ಲಿ ಇಲ್ಲೇ ಬಂದು ಊಟ ಮಾಡ್ತೀರಾ?
ಗುರುವಾರ ಗುರುವಾರ ಒಂದು ನಾಲ್ಕೈದು ಸಲ ಬಂದಿದ್ದೀನಿ ಸರ್.
ಹಾ ಹಾ ಕೊಡ್ತಾರೆ.
ಚೆನ್ನಾಗಿ ಇದೆ, ಕೊಡ್ತಾರೆ, ಹೊಟ್ಟೆ ತುಂಬ ಕೊಡ್ತಾರೆ.
ಇಲ್ಲಿ ನೋಡಿ ಸರ್, ಇರೋರು ಯಾರು ಕೊಡೋದಿಲ್ಲ. ಆದ್ರೆ ಇವ್ರು ಹಾಲ್ ಅಂಡ್ ಇಲ್ಲ ಹಾಲ್ ಮಾರೋರು ಊಟ ಕೊಡ್ತಾ ಇದಾರಲ್ಲ, ಇವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು ಹೌದೌದು. ಸರ್, ಒಂದು ಖುಷಿ ಆಗುತ್ತೆ, ಒಂದು ನಾಲ್ಕೈದು ಜನಕ್ಕೆ ಅನ್ನ ಕೊಟ್ಟಂಗೆ ಆಗುತ್ತೆ.
ಹ್ಮ್ ಹ್ಮ್
ಒಂದು ನೆನ್ಸ್ಕೊಳ್ತೀವಿ ಸರ್ ನಾವು.
ಸರ್, ಅನ್ನ ಎಲ್ಲೇ ಹೋದ್ರು ಅನ್ನನೇ ಅಲ್ವಾ ಸರ್?
ಹೌದೌದೌದು ಸರ್.
ಏನೇ ಕೆಲಸ ಮಾಡಿದ್ರು ಕೂಡ, ನೀವು ಕಾಲೇಜಲ್ಲಿ ಕೆಲಸ ಮಾಡಿ, ವಿಧಾನಸೌಧದಲ್ಲಿ ಕೆಲಸ ಮಾಡಿ, ಊಟ ಊಟನೇ.
ಹೌದೌದೌದು ಸರ್. ಹೌದೌದು ಸರ್. ಊಟನ ಚೆನ್ನಾಗಿ ಇದು ಮಾಡ್ತಾರೆ, ಚೆನ್ನಾಗಿ ಚೆನ್ನಾಗಿದೆ ಸರ್ ಎಲ್ಲ.
ಇಲ್ಲಿ ಊಟ ಚೆನ್ನಾಗಿದೆಯಾ ಸರ್? ಹ್ಮ್ ಹ್ಮ್ ಹ್ಮ್
ವಾರ ವಾರ ಚೇಂಜ್ ಮಾಡ್ತಾ ಇರ್ತಾರೆ, ಬೇರೆ ಬೇರೆ ಥರ ಇರುತ್ತೆ, ಚೆನ್ನಾಗಿರುತ್ತೆ.
ಬೇರೆ ಬೇರೆ ಥರ ಇರುತ್ತೆ. ಹಾ, ಇಲ್ಲಿ ಯಾವ್ಯಾವ ಥರ ಜನ ಎಲ್ಲ ಊಟ ಮಾಡ್ತಿದ್ದಾರೆ?
ಸರ್, ಆಟೋ ಡ್ರೈವರು, ಕಾಲೇಜ್ ಹುಡುಗರು, ಸ್ಟೂಡೆಂಟ್ಗಳು ಬರ್ತಾರೆ.
ಸ್ಟೂಡೆಂಟ್ಗಳು ಜಾಸ್ತಿ ಹ್ಮ್ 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 ಹ್ಮ್
ಆಮೇಲೆ ಮನೆ ಕೆಲಸ ಮಾಡೋರು, ಆಮೇಲೆ ಬೇರೆಯವರೆಲ್ಲ ರೋಡಲ್ಲಿ ಹೋಗ್ತಾ ಇರ್ತಾರೆ, ಅವರೆಲ್ಲ ಬರ್ತಾರೆ ಸರ್.
ಕೊಡ್ತಾ ಇರೋರ್ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಒಳ್ಳೆ ಅಭಿಪ್ರಾಯ ಇದೆ, ಚೆನ್ನಾಗಿರ್ಲಿ ಅವರು, ದೇವರು ಆಯುಷ್ಯ ಆರೋಗ್ಯ ಎಲ್ಲ ಕೊಡಲಿ ಅಂತ ಕೇಳ್ಕೊತೀನಿ.
Okay sir.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with You ಚಾನಲ್ಗೆ all the very best. Thank you so much. Jaya Anjaneya.